ಭಗವಂತ ಶ್ರೀಕೃಷ್ಣ ಭಗವಂತನ ಸ್ಮರಿಸಿಕೊಂಡು ಇವತ್ತಿನ ಈ ಹೋರಾಟದಲ್ಲಿ ಕಳೆದ ಮೂರ್ನಾಲ್ಕು ದಿನಗಳಿಂದ ಜನರ ಜನರ ಬದುಕನ್ನು ಕಟ್ಟಿಕೊಡಬೇಕು ಅನ್ನಂಥ ಹೋರಾಟದಲ್ಲಿ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಪ್ರಮುಖರು ನಾಯಕರೆಲ್ಲರೂ ಕೂಡ ಇವತ್ತು ಮೈಸೂರಿನ ಚಾಮುಂಡೇಶ್ವರದಿಂದ ಪ್ರಾರಂಭವಾಗಿ ಇವತ್ತು ಉಡುಪಿಗೆ ಬಂದು ಶ್ರೀಕೃಷ್ಣ ಸ್ಥಾನದಲ್ಲಿ ಬಂದು ನಾವು ತಲುಪಿದ್ದೇವೆ ಇವತ್ತು ಉಡುಪಿ ಜಿಲ್ಲೆ ಅಂದ ತಕ್ಷಣ ನಮಗೆ ಇಡೀ ರಾಜ್ಯಕ್ಕೆ ಭಾರತೀಯ ಜನತಾ ಪಾರ್ಟಿಗೆ ಇಡೀ ರಾಜ್ಯದಲ್ಲಿದ್ದಂತಹ ಕಾರ್ಯಕರ್ತರೆಲ್ಲರೂ ಶಿಸ್ತು ಮತ್ತು ಶ್ರದ್ಧೆಯನ್ನು ಕಲಿಸಿಕೊಟ್ಟಿರುವಂತಹ ಪಾರ್ಟಿ ಜಿಲ್ಲೆ ಅದು ಉಡುಪಿ ಜಿಲ್ಲೆ ಅನ್ನಂತ ಮಾತನ್ನು ಹೇಳಬೇಕಾಗುತ್ತೆ ಬಹುಶಃ ನಾನು ಉಡುಪಿ ಜಿಲ್ಲೆಯ ಬಗ್ಗೆ ಸನ್ಮಾನ್ಯ ದಿವಂಗತ ಆಚಾರ್ಯನ್ನ ನೆನಪು ಮಾಡಲೇಬೇಕಾಗುತ್ತೆ ಯಾಕೆ ಒಂದು ಕಾಲದಲ್ಲಿ ಕರಾವಳಿ ಪ್ರದೇಶದಲ್ಲಿ ಉಡುಪಿಯಲ್ಲಿ ಆಚಾರಿ ಅಂತ ಒಬ್ಬ ಪ್ರಾಮಾಣಿಕವಾದಂತಹ ವ್ಯಕ್ತಿ ಒಬ್ಬ ಸಜ್ಜನವಾದಂತ ವ್ಯಕ್ತಿ ಒಬ್ಬ ನಿಷ್ಠುರವಾದಂಥ ವ್ಯಕ್ತಿ ಅಭಿವೃದ್ಧಿಯ ಅರಿಕಾರರು ಅನ್ನಂಥದ್ದು ಇಡೀ ರಾಜ್ಯದಲ್ಲಿ ಆಚಾರ್ಯ ವ್ಯಕ್ತಿನ ಇವತ್ತು ಕೊಂಡಾಡುತ್ತಿದ್ರು ಭಾರತೀಯ ಜನತಾ ಪಾರ್ಟಿ ಬಹುಶಃ ಅವರು ದೈವಾಧೀನರಾದ ನಂತರ ಅವ್ರು ತೀರ್ಕೊಂಡ ನಂತರ ನಾನು ಸಾರಿಗೆ ಮಂತ್ರಿ ಆಗಿದ್ದು ಯಡಿಯೂರಪ್ಪ ಅವರು ಕ್ಯಾಬಿನೆಟ್ನ ಕ್ಯಾಬಿನೆಟ್ನ ಮುಖ್ಯಮಂತ್ರಿಗಳಾಗಿದ್ದರು ಅವತ್ತು ನನ್ನ ಕೇಳಿದ್ರು ಆಚಾರ್ಯ ಅವರು ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿದಂಥವರು ಇವತ್ತು ಉಡುಪಿ ಜಿಲ್ಲೆಯ ಕಾರ್ಯಕರ್ತರು ಹಿಂದುತ್ವದ ಕಾರ್ಯಕರ್ತರು ಎಲ್ಲ ನನ್ನ ಅಣ್ಣ ತಮ್ಮ ಅಂದರು ಅಕ್ಕ ಎಲ್ಲರೂ ಕೂಡ ಪಾರ್ಟಿಗೆ ದೊಡ್ಡ ಶಕ್ತಿ ಶಕ್ತಿದ್ದಂತ ಜನರು ಆಚಾರ್ಯರು ನಮ್ಮ ಮಧ್ಯ ಇಲ್ಲ ಏನು ಮಾಡಬೇಕು ಅಂತ ಕೇಳಿದಂತ ಟೈಮಲ್ಲಿ ಆಚಾರ್ಯ ಅವರು ಅವರು ನೆನಪಿನ ಸಲುವಾಗಿ ಏನ ಉಡುಪಿಯ ಬಸ್ ಸ್ಟ್ಯಾಂಡ್ ಅನ್ನು ಆಚಾರ್ಯ ಬಸ್ ಸ್ಟ್ಯಾಂಡ್ ಅಂತೇಳಿ ಮಾಡಬೇಕು ಅಂತೇಳಿ ಅವತ್ತು ಕ್ಯಾಬಿನೆಟ್ ಅಲ್ಲಿ ಯಡಿಯೂರಪ್ಪ ತೀರ್ಮಾನ ತಗೊಂಡಿದ್ದ ಪ್ರಕಾರವಾಗಿ ಅವತ್ತು ನಾನು ಸಾರಿಗೆ ಮಂತ್ರಿ ಆಗಿ ಉಡುಪಿಯ ಬಸ್ ಸ್ಟ್ಯಾಂಡ್ ಆಚಾರ್ಯ ಹೆಸರು ಮೇಲೆ ಇಡುವಂತ ಕೆಲಸ ನಾನು ಅವತ್ತು ಮಾಡಿಕೊಟ್ಟೆ ಯಾಕಂದ್ರೆ ಇವತ್ತು ಈ ವಿಚಾರವನ್ನು ಮಾತಾಡೋಕೆ ಮುಂಚೆ ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಯಾರಿಗೂ ಸಾಮಾನ್ಯವಾದಂತಹ ವ್ಯಕ್ತಿಗಳು ಯಾರಿಗೂ ಬದುಕಲಾದಂತಹ ಪರಿಸ್ಥಿತಿಗೆ ಬಂದ್ಬಿಟ್ಟಾರ ಒಂದು ಕಡೆ ಸರ್ಕಾರ ಅನ್ನದು ಅದು ಮಾತಾಡೋಕ್ಕೆ ಬರ್ತಾ ಇಲ್ಲ ಮೂಗಾಗಿ ನಿಂತಿದೆ ಕಿವಿ ಕೇಳ್ತಾ ಇಲ್ಲ ಕಿವಿಡರಾಗಿ ಕುಂತಿದೆ ಕಣ್ಣು ಕಾಣ್ತಾ ಇಲ್ಲ ಕಣ್ಣು ಕುರುಡರಾಗಿ ಕುಂತಾವ ಇವತ್ತು ಇವತ್ತು ಸರ್ಕಾರದ ಬಗ್ಗೆ ಎಷ್ಟೇ ಹೇಳಿದ್ರು ಕಡಿಮೆ ಆಗ್ತಾ ಇದೆ ಬುದ್ಧಿ ಕಾರಣದಿಂದ ಇವತ್ತು ಬದುಕ ಜನರಿಗೆ ಇವತ್ತು ತೊಂದರೆ ಆಗ್ತಾ ಇದೆ ಕಾರಣದಿಂದ ಈ ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ ಸದನದಲ್ಲಿ ಪ್ರಯತ್ನವನ್ನು ಮಾಡಿದ್ರು ಉಡುಪಿ ಜಿಲ್ಲೆ ಶಾಸಕರು ಮತ್ತೆ ಎಲ್ಲರೂ ಕೂಡ ರಾಜ್ಯ ನಾಯಕರು ಸೇರಿಕೊಂಡು ಸದನದಲ್ಲಿ ಹೋರಾಟವನ್ನು ಮಾಡುವಂತ ಟೈಮ್ ಅಲ್ಲಿ ನಮ್ಮ ಶಾಸಕರನ್ನೆಲ್ಲರೂ ಕೂಡ ಮಾರ್ಷಲ್ ಗಳನ್ನು ಇಟ್ಕೊಂಡು ಹೆತ್ತ ಹೊತ್ತುವಂತ ಕೆಲಸ ಮಾಡಿದ್ರು ನಂತರ ಹೊರಗಡೆ ಬಂದು ಗಾಂಧೀಜಿ ಮಹಾತ್ಮ ಎದುರುಗಡೆ ಹೋರಾಟವನ್ನು ಮಾಡಿದ್ರು ಸರ್ಕಾರ ಯಾವುದೇ ರೀತಿಯಲ್ಲಿ ಕ್ಯಾರೆ ಅಂದಿಲ್ಲ ಅವ್ರು ಏನೇನ ಮಾಡಿಕೊಂಡ್ರಿ ನಮ್ಮ ನಮ್ದು ಮಾಡ್ತಿದ್ವಿ ಅಂತೇಳಿ ಎಲ್ಲದ ಮೇಲೆ ಇವತ್ತು ಬೆಲೆ ಏರಿಕೆಯನ್ನು ಜಾಸ್ತಿ ಮಾಡಿದಾರ ಬಹುಶಃ ಒಂದು ಗಾಳಿಯನ್ನು ಬಿಟ್ಟರೆ ಎಲ್ಲವನ್ನು ಕೂಡ ಜಾಸ್ತಿ ಮಾಡಿದ್ದಾರೆ ಇವತ್ತು ಇಂಥ ಪರಿಸ್ಥಿತಿಯಲ್ಲಿ ನಾವು ಹೆಂಗ್ ಬದುಕಬೇಕು ಅನ್ನೋ ವಿಚಾರ ಕಂಡಂತ ಟೈಮಲ್ಲಿ ಇವತ್ತು ತಾವೆಲ್ಲರೂ ಕೂಡ ನೋಡಿರ್ಬೋದು ಒಂದು ಕಡೆ ಭ್ರಷ್ಟಾಚಾರ ಅಂದ್ರಿಗ ಯಾವ ರೀತಿಯಲ್ಲಿ ಭ್ರಷ್ಟಾಚಾರ ಮಾಡ್ತಾ ಇದಾರೆ ಅಂದ್ರೆ ನಾವು ಯಾರು ಕೂಡ ಕಂಡರಿಯಲ್ಲಿ ಭ್ರಷ್ಟಾಚಾರವನ್ನು ಈ ಸರ್ಕಾರ ಮಾಡ್ತಾ ನಾನು ಇವತ್ತು ಕೇಳುವ ವಿರೋಧ ಪಕ್ಷದಲ್ಲಿ ನಾನು ಇವತ್ತು ಇದ್ದು ನಾನು ಮಾತಾಡ್ತಾ ಇಲ್ಲ ಅವರೇ ಆದಂತ ಆಪ್ತರ ಇದ್ದ ಬಸವರಾಜರಾಯ್ರು ಹೇಳ್ತಾ ಇದ್ದಾರ ಮುಖ್ಯಮಂತ್ರಿಗಳ ಆಪ್ತರ ಶಾಸಕರು ಮಾಜಿ ಮಂತ್ರಿಗಳು ಅವರೇ ಹೇಳ್ತಾ ಇದ್ದಾರ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಶಾಸಕರಾಗಿದ್ರು ಕೂಡ ಮುಖ್ಯಮಂತ್ರಿಗಳ ಆಯುಕ್ತರಾಗಿದ್ರು ಕೂಡ ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟಾಚಾರ ಇಡೀ ದೇಶದಲ್ಲಿ ಇವತ್ತು ನಂಬರ್ ಒನ್ ಸ್ಥಾನಕ್ಕೆ ಕಾಂಗ್ರೆಸ್ ಪಾರ್ಟಿ ಸೇರ್ಕೊಂಡಿದ್ದಾರೆ ಬಸವರಾಜ ರಾಯ ರೆಡ್ಡಿ ಅವರು ಹೇಳಿದಾರ ಭ್ರಷ್ಟಾಚಾರ ಅನ್ನೋದು ತಿರ್ಗ ತಾರಕ್ಕೆ ಹೇಳ್ತಾ ಇದ್ದೀವಿ ಇವತ್ತು ಕಾಂಪಿಟೇಷನ್ ಬೆಳಿತಾರೆ ಕಾಂಪಿಟೇಷನ್ ಬೀಳ್ತಾ ಇದಾರೆ ಇವತ್ತು ನಾವೆಲ್ಲರಿಗೂ ಐಪಿಎಲ್ ಚಾಂಪಿಯನ್ ಟ್ರಾಫಿ ನೋಡ್ತಾ ಇದೀವಲ್ಲ ಐಪಿಎಲ್ ಐಪಿಎಲ್ ಮ್ಯಾಚ್ ಅಲ್ಲಿ ಚಾಂಪಿಯನ್ ಟ್ರೋಫಿಯಲ್ಲಿ ಯಾವ ರೀತಿ ಅವ್ರ ಪದಕಗಳನ್ನು ತಗೋಬೇಕಂದೇಳಿ ಆ ಟ್ರೋಫಿ ತಗೋಬೇಕಂದೇಳಿ ಹೋರಾಟ ಮಾಡ್ತಾ ಇದ್ರು ಈ ಸಚಿವ ಸಂಪುಟದಲ್ಲಿ ಎಲ್ಲಾ ಸಚಿವರು ಎಲ್ಲರೂ ಕೂಡ ಭ್ರಷ್ಟಾಚಾರದಲ್ಲಿ ಯಾವ ರೀತಿ ಕಾಂಪಿಟೇಷನ್ ಮಾಡಬೇಕು ಯಾವ ರೀತಿ ಟ್ರೋಫಿಯನ್ನು ತಗೋಬೇಕಂದೇಳಿ ಇವತ್ತು ಒಬ್ಬರ ಮೇಲೆ ಒಬ್ಬರು ಪೈಪೋಟಿಯನ್ನು ಪಡ್ತಾ ಇದ್ದಾರಾ ಇವತ್ತು ನೀವೆಲ್ಲರೂ ಕೂಡ ನೋಡಿರ್ಬೋದು ಈ ದೇಶದಲ್ಲಿದ್ದಂತ ಈ ರಾಜ್ಯದಲ್ಲಿ ಇದ್ದಂತ ಎಲ್ಲ ಸಂಪತ್ತನ್ನು ಲೂಟಿ ಮಾಡ್ತಾ ಇದ್ದಾರ ಅದಕ್ಕೋಸ್ಕರ ಇವತ್ತು ಯಾರಿಗಿನ ಪ್ರಶಸ್ತಿ ಸಿಗುತ್ತೆ ಕರ್ನಾಟಕ ರಾಜ್ಯದಲ್ಲಿದ್ದಂತ ಎಲ್ಲ ಸಚಿವರು ಪೈಪೋಟಿಯನ್ನು ಮಾಡ್ಕೊಂತ ಈ ರಾಜ್ಯದ ಉಸೂರು ಮಾಡ್ತೀರಿ ಎಷ್ಟು ಹೈಕಮಾಂಡ್ ಮುಟ್ಟಿಸ್ತೀರಿ ಎಷ್ಟು ಉಸಿರು ಮಾಡ್ತೀರಿ ಎಷ್ಟು ಹೈಕಮಾಂಡ್ ಮುಟ್ಟಿಸ್ತಾರೋ ಯಾರು ಜಾಸ್ತಿ ಉಸುಲು ಮಾಡಿ ಯಾರು ಜಾಸ್ತಿ ಹೈಕಮಾಂಡ್ ಮುಟ್ಟಿಸ್ತಾರೋ ಅವ್ರಿಗೆ ಫಿಕ್ಸ್ ಐದು ಐದು ವರ್ಷದ ಕಾಲ ಮಂತ್ರಿ ಅಂತೇಳಿ ಇಷ್ಟೊಂದು ದೊಡ್ಡ ಭ್ರಷ್ಟಾಚಾರ ನಡೆಯುವಂತ ಟೈಮಲ್ಲಿ ನಾವು ಸುಮ್ಮನೆ ನೋಡಿ ಕೂಡ ಕಾಲದಿಂದ ಇವತ್ತು ಬೀದಿಗೆ ಬಂದು ಹೋರಾಟವನ್ನು ಮಾಡುವಂತ ಕೆಲಸ ಮಾಡ್ತಾ ಇದೀವಿ ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಎಷ್ಟು ಭ್ರಷ್ಟಾಚಾರ ಅಂದ್ರೆ ಎಲ್ಲ ನಿಗಮಗಳಲ್ಲಿ ಹಣವನ್ನು ಲೂಟಿ ಮಾಡುವಂತ ಕೆಲಸ ಮಾಡಿದ್ದಾರೆ ಇವತ್ತು ವಾಲ್ಮೀಕಿ ಅಭಿವೃದ್ಧಿಯ ನಿಗಮದಲ್ಲಿ ಎಲ್ಲ ನಿಗಮಗಳಲ್ಲಿ ಹಣವನ್ನು ಖಾಲಿ ಮಾಡಿ ಭ್ರಷ್ಟಾಚಾರವನ್ನು ಮಾಡಿ ಎಲ್ಲಿ ಬೇಕಾದ್ರಲ್ಲಿ ಕೂಡ ವರ್ಗಾವಣೆಗಳು ಮಾಡಿ ಎಲ್ಲಿ ಬೇಕಾದ್ರೂ ಕೂಡ ಈ ರೀತಿ ಮಾಡುವಂತ ಟೈಮಲ್ಲಿ ಕೂಡ ಎಲ್ಲ ಒಂದು ಕಡೆ ಅವರು ಅವರು ಸರ್ಕಾರದಲ್ಲಿ ಕ್ಲೀನ್ ಚಿಟ್ ಅನ್ನು ಕೊಡಿಸಿಕೊಂಡ ನಂತರ ಇವತ್ತು ಸಿಬಿಐ ಮತ್ತು ಇಡಿ ಎಂಟ್ರಿ ಆದ ನಂತರ ಇವತ್ತು ಸಮಾಜ ಕಲ್ಯಾಣ ಮಂತ್ರಿಗಳಲ್ಲ ಇವತ್ತು ಪರಿಶಿಷ್ಟ ವರ್ಗಗಳ ಮಂತ್ರಿಗಳ ನಾಗೇಂದ್ರ ಅವರು ಏಳು ಕೋಟಿ ರೂಪಾಯಿ ಅವ್ಯವಹಾರ ಮಾಡಿ ಭ್ರಷ್ಟಾಚಾರ ಮಾಡಿ ಜೈಲಿಗೆ ಹೋಗಿದ್ರು ಜೈಲಿಗೆ ಹೋದ ನಂತರ ಅವರು ಕ್ಲೀನ್ ಚಿಟ್ ಕೊಟ್ಟ ನಂತರ ಇಡಿ ಇವತ್ತು ಅನ್ನು ಕೊಟ್ಟು ಇವತ್ತು ರಾಜ್ಯಪಾಲರು ಇವತ್ತು ಇನ್ವೆಸ್ಟಿಗೇಷನ್ ಮಾಡಬೇಕೆಂದು ಕೆಲಸ ಮಾಡಿದ್ದಾರೆ ಅದಕ್ಕೋಸ್ಕರವಾಗಿ ನಾನು ವಿನಂತಿ ಮಾಡ್ತೇನೆ ಮುಂಬರಂತ ದಿನಗಳಲ್ಲಿ ಈ ಸರ್ಕಾರಕ್ಕೆ ಬುದ್ಧಿಯನ್ನು ಇಡೀ ರಾಜ್ಯದಲ್ಲಿ ಅನಿವಾರ್ಯವಾದಂತಹ ಪರಿಸ್ಥಿತಿಯಲ್ಲಿ ಹೋರಾಟವನ್ನು ಮಾಡಬೇಕಾಗಿದೆ ಅರ್ಗೋಸರು ಹೋರಾಟವನ್ನು ಮಾಡ್ತಾ ಇದ್ವಿ ಮುಂಬರುವಂತಹ ದಿನಗಳಲ್ಲಿ ಪಾರ್ಟಿ ಜೊತೆಯಲ್ಲಿ ಇವತ್ತು ಉಡುಪಿಯರ ತಕ್ಷಣ ಇವತ್ತೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದಾಗಿ ನಾವೆಲ್ಲರೂ ಕೂಡ ಪಾರ್ಟಿಯನ್ನು ಸಂಘಟನೆ ಮಾಡುವಂತ ಕೆಲಸ ಮಾಡುದರ ಸಾವಿರದ ಇಪ್ಪತ್ತೆಂಟರಲ್ಲಿ ಭಾರತೀಯ ಜನತಾ ಪಾರ್ಟಿ ಪುನಃ ಅಧಿಕಾರಕ್ಕೆ ಬರುವಂತ ಕೆಲಸ ಮಾಡೋಣ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ವಿ ಪ್ರಾಮಾಣಿಕವಾಗಿ ದುಡಿತಾ ಇದ್ವಿ ವಿಜಯದುರ್ಗ ನೇತೃತ್ವದಲ್ಲಿ ಮುಂದಕ್ಕೆ ಹೋಗ್ತಾ ಇದ್ವಿ ನೀವು ಶಕ್ತಿಯನ್ನು ತುಂಬ್ರಿ ನಿಮ್ಮ ಶಕ್ತಿ ಮೂಲಕ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ತೋರಂತ ಕೆಲಸ ನಾವು ನೀವೆಲ್ಲರೂ ಕೂಡ ಮಾಡಿ ಮಾಡೋಣ ಅನ್ನಂತ ಮಾತನ್ನು ಹೇಳ್ತಾ ಇವತ್ತು ಅನೇಕ ಭ್ರಷ್ಟಾಚಾರಗಳ ವಿಚಾರದ ಬಗ್ಗೆ ನಾನು ಮಾತಾಡ್ಬೇಕಂತ ಕೊಟ್ಟಿದ್ದೆ ಸಮಯ ಸಾಲ್ತಾ ಇಲ್ಲ ಮುಖ್ಯಮಂತ್ರಿಗಳು ಭ್ರಷ್ಟಾಚಾರದಲ್ಲಿದ್ದಾರ ಎಲ್ಲ ಸಚಿವ ಸಂಪುಟದಿಂದ ಎಲ್ಲ ಮಂತ್ರಿಗಳು ಕೂಡ ಇವತ್ತು ಭ್ರಷ್ಟಾಚಾರದಲ್ಲಿದ್ದಾರ ಪೈಪೋಟಿ ಹಿಡ್ಕೊಂಡು ಇವತ್ತು ಭ್ರಷ್ಟಾಚಾರ ಮಾಡ್ತಾ ಇದ್ದಾರ ಸರ್ಕಾರಿ ಕೆಲಸಗಳು ಬಡವರು ಕೆಲಸಗಳು ಯಾವುದೇ ಒಂದು ನಡೆಯುತ್ತಾ ಇಲ್ಲ ಎಲ್ಲ ಕೂಡ ತೆರಿಗೆ ಜಾಸ್ತಿ ಮಾಡಿ ಬಡವರ ಜೀವನ ಜೊತೆಲೆ ಚಲ್ಲಾಟವಾಡಂತ ಕೆಲಸ ಮಾಡ್ತಾ ಇದ್ರ ನಾನು ಮಡಿಕೇಡಿಯಲ್ಲಿ ಮಾತಾಡುವಂತ ಟೈಮಲ್ಲಿ ಹೇಳಿದೆ ಒಬ್ಬ ಹಿಂದೂ ಪರ ಕಾರ್ಯಕರ್ತರಾದಂತಹ ವಿನಯನವರು ಅವರು ಎಲ್ಲ ಒಂದು ಕಡೆ ಆತ್ಮಹತ್ಯೆಯನ್ನ ಮಾಡಿಕೊಂಡ್ರು ಅಲ್ಲಿದಂತ ಶಾಸಕರಾದಂತಹ ಪೊನ್ನಣ್ಣನವರು ಅವರು ಏನು ಬೆದರಿಸಿ ನಮ್ಮ ಹಿಂದೂ ಪರ ಕಾರ್ಯಕರ್ತರಾದಂತಹ ಬಿಜೆಪಿ ಕಾರ್ಯಕರ್ತರ ವಿನಯನ ಎದುರಿಸಿದ ನಂತರ ಆಫೀಸ್ಗೆ ಹೋಗಿ ನೇಣಾಕೊಂಡ ಬಾಲಸ್ಮತಿ ಕಾರ್ಯಕರ್ತರು ಹಿಂದೂ ಪರ ಕಾರ್ಯಕರ್ತರು ಎಲ್ಲ ಕಾಂಗ್ರೆಸ್ನ ದೌರ್ಜನ್ಯರ ಜೊತೆಲಿ ಎಲ್ಲಾರು ಕೂಡ ಇವತ್ತು ಮಂದಿ ಸಾಯ್ತಾ ಕೆಲವು ಮಂದಿ ಆತ್ಮಹತ್ಯೆಗಳನ್ನು ಮಾಡ್ಕೊತಿರ್ತಾರ ಯಾರೊಬ್ರು ಹಿಂದೂ ಪರ ಕಾರ್ಯಕರ್ತರು ಸಾವನ್ನ ಈಡಾಗಬಾರ್ದು ಮುಂದಿನ ದಿನಗಳಲ್ಲಿ ವಿನಯ್ ಅವ್ರಿಗೆ ಅನ್ಯಾಯ ಆಗಿದ ಅದು ಖಂಡಿತವಾಗಿ ಮುಂಬರುವ ದಿನಗಳಲ್ಲಿ ಯಾವ ರೀತಿ ಪೊನ್ನಣ್ಣವ್ರ ಇವತ್ತು ಅಧಿಕಾರ ಇದೆ ಅಂತೇಳಿ ಇವತ್ತು ಅವರು ಮುಖ್ಯಮಂತ್ರಿಗಳಿದ್ದಾರೆ ಅಂತ ಅಂತೇಳಿ ಅವ್ರ ಏನು ಇವತ್ತು ವಿರಾವೇಶದಿಂದ ಅಡ್ಡಾಡ್ತಾ ಇದಾರೆ ಕಂಪ್ಲೇಂಟ್ ಆಗಿದ್ರು ಕೂಡ ನಮ್ಗೆ ಯಾವುದೇ ಲಕ್ಕಿಲಂದ ಅಡ್ಡಾಡ್ತಾ ಮುಂದಿನ ದಿನಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ವಿನಯ್ ಇವತ್ತು ನಿಮಗೆ ಆತ್ಮಕ್ಕೆ ಶಾಂತಿ ದೊರೀಬೇಕಾದ ದಿನ ಆ ಪೊನ್ನಣ್ಣವರು ನಿಮಗೆ ಏನು ಸಾವನ್ನು ಕೊಟ್ಟಿದಾರೋ ಆತ್ಮಹತ್ಯೆ ಮಾಡಕಾಶವನ್ನು ಮಾಡಿಕೊಟ್ಟಿದಾರೋ ಅವ್ರು ಖಂಡಿತವಾಗಿ ನಮ್ಮ ಸರ್ಕಾರ ಬಂದ ನಂತರ ಇವತ್ತು ಪೊನ್ನಣ್ಣನ ಜೈಲಿಗೆ ಕಳಿಸುವಂತ ಕೆಲಸ ಕೂಡ ನಾವು ಭಾರತೀಯ ಜನತಾ ಪಾರ್ಟಿ ಮಾಡುತ್ತೇವೆ ಅನ್ನಂತ ಮಾತನ್ನು ಕೂಡ ಹೇಳ್ತೀನಿ ಅದಕ್ಕೋಸ್ಕರವಾಗಿ ಸಮಯ ಆಗ್ತಾ ಇದೆ ದಯವಿಟ್ಟಿನ ವಿಷಯಗಳು ಮಾತಾಡಬೇಕಾಗಿತ್ತು ನಾನು ಕೂಡ ಮುಂದಕ್ಕೆ ಹೋಗ್ಬೇಕಾಗಿದೆ ಅನ್ನಂತ ಮಾತುಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತಾ